ನಮ್ಮ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ಬೆಲ್ ಬಟನ್ ಒತ್ತಿರಿ.
ಸಂಖ್ಯೆಯಲ್ಲಿ ಎಲ್ಲ ಶಾಖೆಯ ಯೋಗ ಬಂಧುಗಳು ತಯಾರಾಗಬೇಕು. ಇನ್ನು ಮುಂದಕ್ಕೆ ಈ ಕಾರ್ಯಕ್ರಮದ ಔಚಿತ್ಯದ ಬಗ್ಗೆ, ಅದೇ ರೀತಿ ಸಮಿತಿಯ ಧ್ಯೇಯೋದ್ದೇಶದ ಬಗ್ಗೆ ನಮಗೆ ವಿಸ್ತಾರವಾಗಿ ಬೌದ್ಧಿಕ ನೀಡಲು ನಮ್ಮ ಹಿರಿಯ ಯೋಗ ಬಂಧು, ಅದೇ ರೀತಿ ಜಿಲ್ಲಾ ಸಹ ಸಂಚಾಲಕರಾದ ಕನಕಕ್ಕನವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಕರ್ನಾಟಕ ನೇತ್ರಾವತಿ ವಲಯ ಕಾವೂರು ನಗರ Atidonji dina ಕಾರ್ಯಕ್ರಮಗೂ ಪೂರೆರ್ಲ ನಮ್ಮ ಸೇರ್ದ ಐರ್ದು ದುಂಬು ನಮ್ಮ S P Y S S ಯೋಗ ಬಂಧುಲು ಈ S P Y S S ಸಮಿತಿದ ಧ್ಯೇಯೋದ್ದೇಶದ ಬಗ್ಗೆ ಒಂಜಾತ ಪಾತೆರನು ನಿಕಲ್ಡ ನಿಕಲ ಎದುರುಡು ದಿಯರ ಯಾನ ತೆರಿಪೊಂದುಲ್ಲೆ. ಐಕ್ ಇತ್ತೆ ಕಾರ್ಯಕ್ರಮ ತುಳುಟಾಪಿನಿ ಆಂಡ ಸಮಿತಿದ ಧ್ಯೇಯೋದ್ದೇಶದ ಬಗ್ಗೆ ಪಾತೆರ್ನಾಗ ಅಂತೆ ಕನ್ನಡಡು ಪಾತೆರೊಂದುಲ್ಲೆ. ನಮ್ಮ ಸಮಿತಿ ಸಾವಿರದ ಒಂಬೈನೂರ ಎಂಬತ್ತೆರಡು ಪಂಡ ಇನಿತ ದಿನಕ್ಕೂ ನಲ್ಪತ್ನಾಲ್ಕು ವರ್ಷ ಕರಿಂಡು ನಲ್ಪತ್ನಾಲ್ಕು ವರ್ಷದ ಪ್ರಾಯದ ನಮ್ಮ S P Y S S ಸಮಿತಿ ಒಂಜಿ ಸಂತೋಷದ ಖುಷಿ ದಯಪಂಡ ಈ ದಿನ ತಾನಿಯೇ ನಮ್ಮ ಕಾರ್ಯಕ್ರಮಲ ಮತ್ತು Atidonji dina ಕಾರ್ಯಕ್ರಮಲ ನಮ್ಮ ಮಂತೊಂದುಲ್ಲ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಮ್ಮ ಈ ಸಮಿತಿ ಪ್ರಾರಂಭ ಆದಾಗ ಕೇವಲ ನಾಲ್ಕು ಜನರಿಂದ ಪ್ರಾರಂಭವಾದಂತಹ ಸಮಿತಿ. ತುಮಕೂರಿನಲ್ಲಿ ಒಂದು ಪುಟ್ಟ ಹಳ್ಳಿಯಲ್ಲಿ ಪ್ರಾರಂಭ ಆದಂತಹ ಈ ಸಮಿತಿ ಇಂದು ದೇಶ, ರಾಜ್ಯ, ದೇಶ ಹಾಗೂ ಪರದೇಶಗಳಲ್ಲಿ ಕೂಡ ತನ್ನ ಶಾಖೆಗಳನ್ನು ಹೊಂದಿದೆ. ಸಾವಿರಾರು ಶಿಕ್ಷಕರು, ಲಕ್ಷಾಂತರ ಯೋಗ ಬಂಧುಗಳು ಎಲ್ಲರನ್ನು ಕೂಡಿಕೊಂಡು ಎರಡು ಸಾವಿರಕ್ಕಿಂತಲೂ ಹೆಚ್ಚು ಶಾಖೆಗಳನ್ನು ಹೊಂದಿದೆ. ನಮ್ಮ ಸಮಿತಿಯ ಧ್ಯೇಯೋದ್ದೇಶವೇ ಸಂಸ್ಕಾರ, ಸಂಘಟನೆ, ಸೇವೆ. ಏನಿದು ಸಂಸ್ಕಾರ ಅಂತ ಹೇಳಿದ್ರೆ, ನಾವು ಸಂಸ್ಕಾರ ಕಲೀಲಿಲ್ವಾ, ಮನೆಯಲ್ಲಿ ಸಂಸ್ಕಾರ ಕೊಡ್ಲಿಲ್ವಾ? ಖಂಡಿತ ನಾವು ಸಂಸ್ಕಾರವನ್ನು ಕಲ್ತಿದ್ದೇವೆ. ಆದರೆ ನಮ್ಮ ಸಮಿತಿಯಿಂದ ನಾವು ಕಲಿತಂತಹ ಸಂಸ್ಕಾರ ಬೆಳಿಗ್ಗೆ ಬೇಗ ಏಳುವುದು, ನೀರು ಕುಡಿಯುವುದು, ಹಾಗೆ ಹಕ್ಕಿಗಳು ಏಳುವಂತಹ ಸಮಯದಲ್ಲಿ ನಾವು ಶಾಖೆಗಳಿಗೆ ಬರುವುದು, ಅಲ್ಲಿ ಉಸಿರಾಟದೊಂದಿಗೆ ನಾವು ಯೋಗವನ್ನು ಮಾಡುವುದು, ಹಾಗೆ ಸಾತ್ವಿಕ ಆಹಾರದ ಸೇವನೆ, ಯಾವ ರೀತಿ ನಾವು ಆಹಾರ ಸೇವನೆ ಮಾಡುವುದು, ಹಾಗೆ ನಮ್ಮ ಧಾರ್ಮಿಕ ಆಚರಣೆಗಳು. ನಾವು ಮನೆಯಲ್ಲಿ ಧಾರ್ಮಿಕ ಆಚರಣೆಗಳನ್ನು ಮಾಡ್ತೇವೆ. ಹೇಗೆ ಮಾಡ್ತೇವೆ ಅಂತ ಹೇಳಿದ್ರೆ, ಅಲ್ಲಿ ಯಾವುದು ಹೇಗೆ ಮಾಡಬೇಕು, ಅದರ ಉಪಯೋಗಗಳೇನು, ಯಾವುದು ನಮಗೆ ಗೊತ್ತಿರುವುದಿಲ್ಲ. ಇದು ಎಲ್ಲವನ್ನು ಸಮಿತಿ ನಮಗೆ ಆ ಯಾವುದು ಯಾವ ಪ್ರಕಾರವಾಗಿ ಮಾಡಬೇಕು, ಹಬ್ಬ ಹರಿದಿನಗಳನ್ನು ನಾವು ಯಾವ ರೀತಿ ಆಚರಿಸಬೇಕು ಎಲ್ಲವನ್ನು ನಮಗೆ ತಿಳಿಸಿಕೊಡ್ತದೆ. ಹಾಗೆ ಸಂಘಟನೆ, ಇವತ್ತು ನೀವು ಗಮನಿಸಿರ್ಬೋದು, ನಮ್ಮ ಇಲ್ಲಿ ಈ ಶಾಖೆಯವರು ಮಾತ್ರ ಅಲ್ಲ, ಈ ನಗರದವರು ಮಾತ್ರ ಅಲ್ಲ, ಬೇರೆ ನಗರದಿಂದ ಕೂಡ ಏನು ಇಲ್ಲಿ ಯೋಗ ಬಂಧುಗಳು ಬಂದಿದ್ದಾರೆ. ಇಲ್ಲಿ ಸಂಘಟನೆಯಾಗಿದೆ ಅಂತ ಹೇಳಿದ್ರೆ ನಮ್ಮ ಸಮಿತಿಯ ಮುಖ್ಯ ಉದ್ದೇಶವೇ ಅದು. ಕೇವಲ ಈ ಶಾಖೆಯವರು ಮಾತ್ರ ಸೇರಿ ನಾವು Atidonji dina ಕಾರ್ಯಕ್ರಮವನ್ನು ಮಾಡುವುದಲ್ಲ, ನಾವು ಬೇರೆ ಶಾಖೆಯವರೊಟ್ಟಿಗೆ ಸೇರಿಕೊಂಡು ಬೆಳಿಗ್ಗೆ ಬ್ಯಾಜ್ ಹಾಕುವಾಗಲೇ ನೋಡಿರ್ಬೋದು ನೀವು, ಒಂದು ಶಾಖೆಯವರಿಗೆ ಕೇವಲ ಒಂದು ಕಲರಿನ ಬ್ಯಾಜ್ ಸಿಕ್ಲಿಲ್ಲ, ಬೇರೆ ಬೇರೆ ಶಾಖೆಯವರಿಗೆ ಸಿಕ್ಕಿದೆ. ಯೋಗ ಬಂಧುಗಳು ಅಲ್ಲದವರಿಗೆ ಕೂಡ ಬ್ಯಾಜ್ ಸಿಕ್ಕಿದೆ. ಎಲ್ಲರೂ ಕೂಡ ಒಂದು ಜೊತೆಯಾಗಿ ಸೇರಿ ಏನ್ ಮಾಡಿದ್ದಾರೆ, ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ನಾವು ಒಟ್ಟುಗೂಡಿ ಆನಂದದಿಂದ ಇದ್ದೇವೆ. ಹಾಗೆಯೇ ಇನ್ನೊಂದೇನಂತ ಹೇಳಿದ್ರೆ, ಈ ಶಾಖೆಯಲ್ಲಿ ಆಗುದು, ಈ ಶಾಖೆಯವರು ಮಾತ್ರ ಯಾಕೆ ಇದು ಕೆಲಸವನ್ನು ಮಾಡ್ಬೇಕು, ಬಾಕಿಯವರು ಕೂಡ ಮಾಡಬಾರ್ದ? ಎಲ್ಲರೂ ಒಟ್ಟಿಗೆ ಸೇರಿ ಇಲ್ಲಿ ಏನ್ ಮಾಡಿದ್ದಾರೆ, ಒಂದು ನಮ್ಮ ಕಾರ್ಯಕ್ರಮ ಆಗ್ಬೇಕಾದ್ರೆ ಅದಕ್ಕೆ ಶ್ರಮಿಸಿದ್ದಾರೆ. ಇದು ನಮ್ಮ ಸಮಿತಿ ನಮ್ಗೆ ಕೊಡುವಂತಹ ಸಂಘಟನೆ. ಹಾಗೆ ಸೇವೆ, ನಾವು ಹೇಗೆ ಸೇವೆ ಮಾಡ್ಬೇಕು? ಎಲ್ರು ಹೇಳ್ತಾರೆ ಒಂದು ಕೈಯಿಂದ ನಾವು ಕೊಟ್ಟದ್ದು ಇನ್ನೊಂದು ಕೈಗೆ ನಮ್ಗೆ ಗೊತ್ತಾಗ್ಬಾರ್ದು ಅಂತೇಳಿ. ಅದೇ ರೀತಿ ನಮ್ಮ ಸಮಿತಿ ಕೂಡ ಅದೇ ರೀತಿ ಸೇವೆ ಮಾಡ್ತದೆ, ನಮ್ಗೆ ಅದನ್ನೇ ಕಲಿಸಿಕೊಡ್ತದೆ. ನಾವು ಏನಾದ್ರೂ ಸೇವೆ ಮಾಡ್ಬೇಕಿದ್ರೆ ಅದನ್ನು ನಾವು ಇನ್ನೊಬ್ಬರಿಗೆ ಹೇಳ್ಬಾರ್ದಂತೆ, ನಾನು ಇಷ್ಟು ಸಹಾಯ ಮಾಡಿದೆ ಅಂತೇಳಿ ಇನ್ನೊಬ್ಬರಿಗೆ ಹೇಳ್ಬಾರ್ದಂತೆ. ಅಂದ್ರೆ ಹಾಗೆ ಮಾಡಿದ್ರೆ ಏನಾಗ್ತದೆ, ನಾವು ಕೊಟ್ಟದ್ದಕ್ಕೆ ನಮ್ಗೆ ಫಲ ಸಿಗುವುದಿಲ್ಲ. ಇದಕ್ಕೆ ಉದಾಹರಣೆ, ಈ ಮೂರು ವರ್ಷಗಳ ಹಿಂದೆ ಕೊರೋನಾ ಬಂದದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ಆವಾಗ ನಮ್ಮ ಸಮಿತಿ ಯಾವ ರೀತಿ ಸೇವೆಯನ್ನು ಮಾಡಿದೆ ಅಂತ ಹೇಳಿದ್ರೆ, ಯಾವುದೇ ಒಂದು ಪೇಪರ್ನಲ್ಲಿ ಬರಲಿಲ್ಲ. ಪೇಪರ್ನಲ್ಲಿ ಇಂತ ಈಗ ನೀವು ಗಮನಿಸಿರ್ಬೋದು, ಒಂದು ಹತ್ತು ಕೆಜಿ ಅಕ್ಕಿ ಕೊಟ್ರೆ ಸಹ ನಾವು ಹತ್ತು ಕೆಜಿ ಅಕ್ಕಿ ಕೊಟ್ಟಿದ್ದೇವೆ ಅಂತ ಹೇಳಿ ಏನ್ ಮಾಡ್ತಾರೆ, ಪೇಪರ್ನಲ್ಲಿ ಹಾಕ್ತಾರೆ. ಆದ್ರೆ ನಮ್ಮ ಸಮಿತಿ ಹನ್ನೆರಡು ಲಕ್ಷಕ್ಕಿಂತಲೂ ಹೆಚ್ಚು ಆಹಾರ ಧಾನ್ಯಗಳನ್ನು ಆ ಸಹಾಯ ಹಸ್ತವನ್ನು ನೀಡಿದೆ. ಆದ್ರೆ ಯಾವುದೇ ಪೇಪರ್ನಲ್ಲಿ ಬರಲಿಲ್ಲ. ಅಂದ್ರೆ ಸಮಿತಿ ಯಾವುದೇ ಪ್ರಚಾರ ಇಲ್ಲದೆ ಸೇವೆಯನ್ನು ಮಾಡುವಂಥದ್ದು. ಇದನ್ನು ನಾವು ನಮ್ಮ ಯೋಗ ಬಂಧುಗಳು ಕೂಡ ಇದನ್ನೇ ನಾವು ಕಲಿತಾ ಇದ್ದೇವೆ. ಈ ಮೂಲಕ ಸಂಸ್ಕಾರ, ಸಂಘಟನೆ, ಸೇವೆ ಇದನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ಯೋಗ ಬಂಧುಗಳು ಅಲ್ಲದವರು ಕೂಡ ಇಲ್ಲಿಗೆ ಬಂದಿರ್ಬೋದು, ಬರದವರು ಕೂಡ ನಾವು ಇನ್ನು ಮುಂದೆ ಯೋಗಕ್ಕೆ
ಬರ್ತೇವೆ, ಯೋಗದಿಂದ ನಾವು ಇದನ್ನೆಲ್ಲ ಕಲಿತೇವೆ ಎಂಬುದನ್ನು ನಿಮ್ಮ ಮನಸ್ಸಿನಲ್ಲಿ ಬಂದಿರಬಹುದು. ಈಗಾಗಲೇ ನಿಮ್ಮ ಹತ್ತಿರದ ಶಾಖೆಗಳು ಎಲ್ಲಿಯಾದರೂ ಇದ್ರೆ ಖಂಡಿತ ಸೇರಿಕೊಳ್ಳಿ. ನಮ್ಮ ಶಾಖೆಯಲ್ಲಿ ಸಿಗುವಂತಹ ಈ ಸಂಸ್ಕಾರ, ಹಾಗೆ ನಾವು ಮಾಡುವಂತಹ ಸಂಘಟನೆ, ಅಲ್ಲಿ ಅದರಿಂದ ಸೇವೆ ಎಲ್ಲವೂ ಕೂಡ ನಮ್ಮ ಸಮಿತಿಯ ಧ್ಯೇಯೋದ್ದೇಶಗಳು. ಆದ ಕಾರಣ ಯೋಗ ಬಂಧುಗಳು ಹಾಗೂ ಯೋಗೇತರ ಬಂಧುಗಳು ಎಲ್ಲರೂ ಕೂಡ ನಮ್ಮ ಸಮಿತಿಯ ಈ ಏನು ಶಾಖೆಗಳಿವೆ ಎಲ್ಲ ಅದರಲ್ಲಿ ಸೇರಿ ನಮ್ಮ ಸಮಿತಿಯ ಉದ್ದೇಶವೇ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಯೋಗ ಸಿಗಬೇಕು ಎಂಬುದು, ಆರೋಗ್ಯ ಸಿಗಬೇಕು ಎಂಬುದು. ನಾವು ನಿಶುಲ್ಕವಾಗಿ ಯಾವುದು ಯೋಗವನ್ನು ಕೊಡ್ತೇವೆ. ಬೇರೆ ಇದಕ್ಕೆಲ್ಲ ಹೋದರೆ, ನೀವು ಸಂಘ ಸಂಸ್ಥೆಗಳಿಗೆಲ್ಲ ಹೋದರೆ ಒಂದು ತಿಂಗಳು ನೀವು ನನಗೆ ಆರೋಗ್ಯ ಬೇಕಂತ ಹೇಳಿ ನೀವು ಬೇರೆ ಕಡೆಗೆ ಹೋದರೆ ಒಂದು ಸಾವಿರ, ಎರಡು ಸಾವಿರ, ಐದು ಸಾವಿರ ಈ ರೀತಿಯಾಗಿ ಶುಲ್ಕ ತಗೊಳ್ತಾರೆ. ಆದರೆ ನಮ್ಮ ಸಮಿತಿಯಲ್ಲಿ ನಿಶುಲ್ಕವಾಗಿ ನಾವು ಏನು ಮಾಡ್ತೇವೆ, ಆರೋಗ್ಯವನ್ನು ಕೊಡ್ತೇವೆ. ಆದ ಕಾರಣ ಎಲ್ಲರೂ ಕೂಡ ಯೋಗಕ್ಕೆ ಸೇರಿ ಆರೋಗ್ಯವಂತರಾಗಿರಿ ಅಂತ ಹೇಳ್ತಾ ಇದ್ದೇನೆ. ಹಾಗೆಯೇ ಇತ್ತೆ ಆಟಿಡೊಂಜಿ ದಿನತ ಮದಿಪು ಮಸ್ತ್ ಮಲ್ಲ ತೆರಿದಿನಕುಲು ನಮ್ಮ ನಡುಟು ಉಲ್ಲೇರು. ಈ Permude ದ ಊರುಡು ಮಸ್ತ್ ಆ ನೆತ್ತ ಬಗ್ಗೆ ಆಟಿದ ಬಗ್ಗೆ ಮದಿಪು ಕೊರ್ಪುನಕುಲು ಉಲ್ಲೇರು. ಅಣ್ಣ ಎಂಗೊಂಜಿ ಪತ್ತು ನಿಮಿಷದ ಅವಕಾಶ ಕೊಡ್ತೇರು. ಆ ಪತ್ತು ನಿಮಿಷದ ಅವಕಾಶಡು ಆಟಿಡು ದಾದ ಮದಿಪು ಕೊರಿಯರೆ ಆಪುಂಡು ಅವೆನು ನಿಕಲ್ನ ಎದುರುಡು ದಿಯರೆ ಪ್ರಯತ್ನ ಬರ್ಪೆ. ಸ್ವಾತಂತ್ರ್ಯ ತಿಕ್ಕದು ಅಜ್ಪತ್ತೇಳು ವರ್ಷ ಸಂದುಂಡಲ ನಮ್ಮ ದಾದ ಮನ್ಪುವ ಬ್ರಿಟಿಷರು ಕೊರ್ತಿನಂಚಿನ ಆ ಓವು ಸಂಸ್ಕಾರ ಉಂಡು ಅವೇನೇ ಆ ಸಂಸ್ಕೃತಿ ಉಂಡು ಅವೇನೇ ನಮ್ಮ ಮುಂದುವರಿಸೊಂದು ಬರೋದಿಲ್ಲ. ಉದಾಹರಣೆಗೆ ಕಾಲಮಾನ ಪದ್ಧತಿ ಮುಖ್ಯವಾದ ನಮ್ಮ ಒವೇ ಒಂಜಿ ಕಾರ್ಯಾನಗಲ ದಾದ ಪನ್ಪ ಜನವರಿ ಫೆಬ್ರವರಿ ಮಾರ್ಚ್ ತಿಂಗಳು ಬಂದು ಪನ್ಪ ಅವೇನು ಬುಡ್ದು ನಮ್ಮ ತುಳುತ ತಿಂಗಳು ಒವುಂಡು ಅವು ನಮಕ್ ಗೊತ್ತುಜಿ. ನಮ್ಮ ಭಾರತದ ಕಾಲಮಾನದ ಪ್ರಕಾರ ರಡ್ಡು ರೀತಿದ ಉಂಡು ಕಾಲಮಾನ ಉಂಡು. ಓ ಪಂಡ ಸೌರಮಾನ ಬೊಕ ಚಾಂದ್ರಮಾನ ಬಂದು ಬಂಡದು. ಸೂರ್ಯನ ಚಲನದ ಮಿತ್ತು ನಮ್ಮ ದಿನನ್ನು ಏಪ ಲೆಕ್ಕ ಪಾಡುವನ ಅವು ಸೌರಮಾನ ಆಪುಂಡು. ಉಂದೇನು ಕನ್ನಡೋಡು ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಆ, ಕನ್ಯಾ, ತುಲಾ ಇಂಚಲ ಉಂಡು ಬರ್ಪುಂಡು. ಅವೇನೇ ನಮ್ಮ ತುಳುಟು ಬನ್ನೋಡು ಬಂದಾಂಡ ಪಗ್ಗು, ಬೇಸ, ಕಾರ್ತೆಲ್, ಆಟಿ, ಸೋಣ, ಆ, ನೀರ್ನಾಲ್, ಬೊಯಿಂತೆಲ್, ಪುಯಿಂತೆಲ್, ಪಾರ್ ಜಾರ್ದೆ, ಪೆರಾರ್ದೆ, ಮಾಯಿ ಬಕ ಸುಗ್ಗಿ ಇಂಚ ನಮ್ಮ ದಾದ ಮನ್ಪುವ ಒಂಚೂರು ನಮಕ್ಲ ಬಂಗ ಆಪುಂಡು. ದಾಯ ಪಂಡುಂಡ ನಮ್ಮಲ ಜನವರಿ ಫೆಬ್ರವರಿ ತಿಂಗಳು ಪಂಡುದೇ ನಮ್ಮ ದುಂಬು ಪೋಯಿನಕುಲು. ಅಂಚಾದು ತುಳುಟು ಈ ಒಂದೇನು ಪನ್ನಗ ಒಂಜಿ ಚೂರು ಬಾಯಾಟ ಮನ್ಪೊಡಾಪುಂಡು. ಅಂಚಾದು ಒಂತೆ ಬಂಗ ಆಪುಂಡು. ತುಳುಟು ನಮ್ಮ ಪನ್ಪ ಅವೇನೆ ನಮ್ಮ ಚಂದ್ರನ ಲೆಕ್ಕನು ಚಂದ್ರನ ದಿನದ ಲೆಕ್ಕನು ನಮ್ಮ ಮನ್ಪೊಡು ಬಂದಾಂಡ ನಮ್ಮ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ ಇಂಚ ಬರ್ಪುಂಡು. ಇತ್ತೆ ಒಂದಿಟ್ಟು ತುಳು ತಕುಲು ದಾದ ಮನ್ಪೇರು ಈ ಜಾರ್ದೆ ಪೆರಾರ್ದ ಇಂಚ ಮನ್ಪೇರು. ನಮ್ಮ ಆಟಿ ನಾಲ್ನೇ ತಿಂಗಳು ಬರ್ಪುಂಡು. ಕನ್ನಡದಕುಲು ಅವೇನು ಆಷಾಢ ಬಂದು ಪನ್ಪೇರು. ಚೈತ್ ಆಟಿಗು ಬೊಕ್ಕ ಆಷಾಢಗು ಒಂತೆ ದಿನತ ಹೆಚ್ಚು ಕಮ್ಮಿ ಇಪ್ಪುಂಡು. ದಾಯ ಪನ್ನಂಡ ತುಳುತಕುಲು ಸಂಕ್ರಮಣದ ಮಿತ್ತು ದಿನ ಲೆಕ್ಕ ಪಾಡುವೇರು. ಕನ್ನಡ ಪಾತೇರ್ನಕುಲು ದಾದ ಮನ್ಪೇರು, ಗೌಡ ಸಾರಸ್ವತದ ಕುಲ್ಪುರ ದಾದ ಮನ್ಪೇರು ಆ ಒಂದೆತ ಅಮಾವಾಸ್ಯದ ಮಿತ್ತು ಲೆಕ್ಕ ಪಾಡುವೇರು. ಅಂಚಾದು ಈ ಆಟಿಗು ಬೊಕ್ಕ ಆಷಾಢಗು ಒಂತೆ ದಿನತ ಹೆಚ್ಚು ಕಮ್ಮಿ ಬರ್ಪುಂಡು. ಒಂದು ನಮ್ಮ ದಾದೆ ತಿಂಗೊಲ್ದ ಲೆಕ್ಕ ಪಾಡುನ ಈ ಜನವರಿ ಫೆಬ್ರವರಿ ಬುಡ್ನು ಬಂದಾಂಡ ತಿಂಗೊಳ್ಡು ನಮ್ಮ ಎಂಚ ಮನ್ಪುವ ಬಂದು ಪಂಡುದು. ನಮ್ಮ ಕೃಷಿ ಪ್ರಧಾನವಾಯಿನಂಚಿನ ಸಮಾಜ, ಬೆನ್ನಿ ನಮ್ಮ ಮೂಲ ಕಸುಬು.
ಈ ಆಟಿ ತಿಂಗೊಲು ಬಂದು ಪನ್ಪುನ ನಮಕ್ ಬಂಗದ ತಿಂಗೊಲು ಬಂದು ದುಂಬುದಕುಲು ಪನೊಂದಿತ್ತೇರು. ದಾಯ ಪನ್ನುಂಡ ಬರ್ಸ ಆ ನಮ್ನೆ ಬರೊಂದಿತ್ತುಂಡು. ಉಂದೆತ ಅನುಭವ ನಮಕ್ ಒಂತೆ ದಿನೊರ್ದು ದುಂಬ ಆತುಂಡು. ದಾಯ ಪಂಡ ಈ ತಿಂಗೊಲು ಆತೇ ಬರ್ಸನು ನಮ ತೂತ. ದುಂಬುದ ಲಕ ಬರ್ಸ ಇಜ್ಜಿಡಲ ಕರೀನ ಕೆಲವು ವರ್ಷರ್ದು ಇಂಚಿದ ಬರ್ಸರ್ದು ಬುಡ್ನ ಈ ವರ್ಷದ ಬರ್ಸ ಮಸ್ತಿತ್ತುಂಡು. ಈ ಬರ್ಸನು ದಾದ ಬಂದು ಪಂಡುಂಡ ಒಂಜಿ ಗಾ ಉಂದುಂಡು ಪಾತೆರ ಉಂಡು, ಬರ್ಸದ ಟೈಮುಡು ಪುನನ್ಲಾ ಪಿದೈ ದೀಯರ ಆಪುಜಿಗೆ ಆ ನಮ್ನೆದ ಬರ್ಸ ಬರ್ಪುಂಡು ಬಂದು ಪನ್ಪಿನಂಚಿನ ಪಾತೆರ ಉಂಡು. ಬೆನ್ನಿ ಮೂಲ ಕಸುಬು ಆಯಿನಕುಲೆಗ್ ಬೇತೆ ಬೇಲೆ ಪೂಜೆಕ್ಲೆಗ್ ಅಕುಲ್ ದಾದ ಮನ್ಪೇರು ಬೆನ್ನಿದ ಬೇಲೆ ಮಾತ್ರ ಇಲ್ಲದು ಲೈಡು ಕುಲ್ಲುವೇರು. ಬಡತನ ಇತ್ತು ನಕಲ್ಡ ಪೂರೇಡಲ ಬಡತನ ದುಂಬುದ ಕಾಲಡು ಬಡತನ ಇತ್ತುಂಡು. ಬೆನಿಯರ ಬೇತೆ ಬೇಲೆಜ್ಜಿ ತಿನಿಯರ ತಿಂಡಿ ದಾಲ ಇಜ್ಜಕ್ಲೆಗ್. ಅಪಗಕುಲು ದಾದ ಮನ್ಪೇರು ಬಂದು ಪಂಡುಂಡ ಪ್ರಕೃತಿಡು ತಿಕ್ಕುನಂಚಿನ ತೇವು ತಿಮರೆ ನರ್ತೆ ಪೆಜಕಾಯಿ ಕುಕ್ಕು ಪೆಲ್ಲಕಾಯಿ ಒಂದೇನು ಇಂಚಿನ ಪ್ರಕೃತಿಡು ತಿಕ್ಕೊಂಡ ಅವೇನು ಪೂರ ತಿನಿಯರ ತಿನ್ನೊಂದಿತ್ತೇರು. ಅಂಚಿನೇ ಅಕುಲು ಆರೋಗ್ಯವಾದಿತ್ತೇರು. ನೂದು ವರ್ಷ ಬದುಕೊಂದುಲ ಇತ್ತೇರು. ಐಟ್ ರಾಸಾಯನಿಕ ವಸ್ತು ಇತ್ತಿಜಿ. ದಾಯ ಪಂಡಂಡ ಅಕುಲು ಪ್ರಕೃತಿಡ ಎಂಚ ತಿಕ್ಕೊಂದಿತ್ತುಂಡು ಅವೇನು ತಿನ್ನೊಂದಿತ್ತೇರು. ನನ ಹೊಸ ಮದಿಮಾಲು ಆಟಿ ಕುಲ್ಲರೆ ಪೋಡಿಗೆ ಇಜ್ಜಿಂಡ ಮಾಮಿನ ಕಣ್ಣು ಪುಡ ಉಂಡಿಗೆ ಬಂದು ಪನ್ಪೇರು. ದುಂಬುದಕುಲು ಪನ್ನೊಂದಿತ್ತೇರು. ದಾಯ ಪನ್ನೊಂದಿತ್ತೇರು ಅಕಲು ಬಂದು ಪನ್ನಂಡ ದುಂಬು ಕೂಡು ಕುಟುಂಬ ಇತ್ತುಂಡು. ಪೊಸತು ಮದಿಮಾಲು ಬೈದಿನಲೆಗು ಬೋಡೈನಾತ್ ಬೇಲೆ ಇತ್ತುಂಡು. ಈ ಆಟಿದ ಸಮಯಡು ಬೆನ್ನಿದ ಬೇಲೆ ಇಜ್ಜಿ ಬರ್ಸದ ಸಮಯ ಅಪಗ ಅಲ್ ದಾದ ಮನ್ಪೋಲು ಮೊಕಲು ಹಿರಿಯರ್ನಕುಲು ದಾದ ಮನ್ಪೇರು ಅಲೆಗು ಅಪ್ಪೆ ಇಲ್ಲದವಂತ ಪ್ರೀತಿ ತಿಕ್ಕಡು ಮದಿಮೇದ ಬೈದಿನ ಪೊಣ್ಣು ನನಲ ಅಲು ಪೋತುಜಾಲು ಬಂದು ಪಂಡದು ಅಕುಲ್ ದಾದ ಮನ್ಪೇರು ಅಲೇನು ಆಟಿ ಕುಲ್ಲರೆ ಕಡಪುರ್ವೇರು. ಒಂದು ದಾದ ರೂಢಿಡು ಬತ್ತುಂಡು ಬಂದು ಪಂಡಂಡ ಆಟಿ ತಿಂಗೊಳ್ಡು ಮದಿಮಾಲು ಪೊಸ ಮದಿಮಾಲು ಅಪ್ಪೆ ಇಲ್ಲಡೆಗೆ ಪೋಡಿಗೆ ಈ ಜಿಂಡ ಮಾಮಿನ ಕಣ್ಣು ಪುಡ ಉಂಡಿಗೆ ಬಂದು ಪನ್ಪಿನ ಪಾತೆರ ರೂಢಿಡು ಬತ್ತುಂಡು. ಅವೇನು ಬುಂಡ ಆಟಿದ ತಿಂಗೊಲ್ಗು ಇತ್ತೆ ಕೂಡು ಕುಟುಂಬ ಇಜ್ಜಿ ಮನ್ಪೆರೆ ಆಯ್ನಾತ್ ಕಂಡದ ಬೇಲೆ ಇಜ್ಜಿ ಅಂಚಿನೆ ನಮ್ಮ ಇಲ್ಲದ ಕೆಲಸ ಮನ್ಪೆರೆ ನಮಕ್ ಯಂತ್ರಗಳು ಬೈದನು. ಅಂಚಾದು ದಾದ ಇತ್ತೆ ಅಂಚಿನ ದಾಲ ಬೇಲೆ ಇಜ್ಜಿ ಬೊಕ್ಕ ರೆಡ್ ರೆಡ್ ಜನನೇ ಪಂಡ ಒಟ್ಟಿಗೆ ಉಪ್ಪುನಕುಲತ್ತು ಅಕುಲು ಬೇತೆ ಬೇತೆ ಉಪ್ಪುನಕುಲು. ಮಾಮಿ ಮಾಮಿ ಪನ್ಪೇರು ಇತ್ತೆ ಏನನ್ನು ಸೇರಿಸ್ಬಾದೆ ಮಾಮಿ ಪನ್ಪೇರು ದಾದ ಬಂದು ಪಂಡ ಮನ್ ಕಣ್ಣು ಪುಡಾಂಡ ಪುಡಾವಡು ರೆಡ್ ಜನ ಪೊರ್ಲುಡು ಉಪ್ಪಡು ಬಂದು ಪನ್ಪಿನಂಚಿನ ಪಾತೆರ ಇತ್ತೆ ಬೈದುಂಡು. ಅಂಚಿನೆ ಇನಿತ ಆಟಿದ ಅಮಾವಾಸ್ಯೆ ಪೂರೆರ್ಲ ದಾದ ಮಂದರು ಪಾಲೆದ ಕೆತ್ತೆದ ಕಸಾಯ ಪರ್ತರು. ಐಕ್ಲ ಒಂಜಿ ಕ್ರಮ ಉಂಡು. ಪಾಲೆದ ಕೆತ್ತ ಇನಿಪ್ಪ ಕೆಸಾಯ ಪರ್ಪಿನಾಂಡ ಕೋಡೆದ ದಿನ ಪೋದು ಅವಳು ಮರನು ಗುರ್ತು ಪಾರ್ದು ಬರ್ಪ. ದಾಯ ಪಂಡ ಮನದಾನಿ ಕತ್ತಲೆಡು ನಮಕ್ ಪಾಲೆದ ಮರ ಓವು ಬಂದು ಗೊತ್ತಾಪುಜಿ. ಐಕ್ ಕೈ ಮುಗಿದು ದೇವೇರಡ ಅಲ್ಡ ಪ್ರಾರ್ಥನೆ ಮಂತದ ಪನ್ಪ ದಾದ ಬಂಡ ನಮ್ಮ ಯಾನು ಎಲ್ಲೆ ಇರ್ನ ಮರ್ದ ದೆಪ್ಪೆರೆ ಬರ್ಪೆ, ಐಕೋಸ್ಕರ ಯಾನು ಇನಿ ಇರ್ನ ಗಾಯ ಮರಕ್ ಗಾಯ ಮನ್ಪುವೆ ಬಂದು ಪಂಡದು ಅವಳು ಉನ್ಮಂತದ ಬರ್ಪೇರು. ಮನದಾನಿ ಕಾಂಡೆ ಸೂರ್ಯ ಉದಯ ಆಪಿನೆರ್ದು ದುಂಬೆ ಪೋದು ಅವಳು ಪಾಲೆದ ಕೆತ್ತೆದ ಕಷಾಯ ಪರ್ಪೆ ಕನಪೇರು. ಈ ಪಾಲೆದ ಕೆತ್ತೆದ ಕಷಾಯಡು ವೈಜ್ಞಾನಿಕವಾದಲ ಪನ್ಪೇರು ದಾದ ಪಂಡ ಚರ್ಮ ರೋಗಲೇನು ಗುಣಮನ್ಪುನಂಚಿನ ಶಕ್ತಿ ಪಾಲೆದ ಕೆತ್ತೆದ ಕಷಾಯ ಗುಂಡಿಗೆ. ಕೈಪೆ ಪೋವಾಡು ಬಂದು ಪಂಡದು ಬೆಲ್ಲ ತಿನ್ಪೇರು. ಅಂಚಿನೆ ಉಷ್ಣ ದೇಹಗು ಉಷ್ಣ ಆಯರ ಬಲ್ಲಿ ಬಂದು ಪಂಡದು ಮೆತ್ತದ ಗಂಜಿ ಪರ್ಪೇರು. ನಮ್ಮ ದುಂಬುದ ಹಿರಿಯಕಲ್ ನಕಲು ಕೇವಲ ನಮ ಮಾತ್ರ ಅತ್ತು ನಮ ಮಾತ್ರ ಹುಷಾರು ಪಂದೆ ಅತ್ತು ಭೂಮಿ ತಾಯಿ ನಮಕ್ ನಮನು ಸಾಂಕುನ ಭೂಮಿ ಅಪ್ಪೆಲ ಸೌಖ್ಯಡು ಉಪ್ಪುಡು ಬಂದು ಪಂಡದು ಕಾಯರದ ಕೊಡಿ ಕೈಪೆ ಪಂಡ ಕೈಪೆ ವಿಷದ ಲಕನೆಪ್ಪುನಂಚಿನ ಈ ಕಾಯರದ ಕೊಡಿನು ಪೊಲ್ತುದು ಕಂಡುಡು ದೀವೊಂದಿತ್ತೇರು. ಐಕ್ ಕಾಪು ಬಂದು ಬನ್ಪೇರು. ದಯಪಂಡ ಭೂಮಿ ಅಪ್ಪೆಲ ಕೈಪೆ ಪರ್ದು ಆರು ಎಡ್ಡೆಡು ಉಪ್ಪಡು ಸೀಕದಾಂತೆ ಉಪ್ಪಡು ಆರೋಗ್ಯಡು ಉಪ್ಪಡು ಬಂದು ಪನ್ಪಿನ ಕಾರಣಗೋಸ್ಕರ ಈ ಕಾಪು ಮಂತೊಂದಿತ್ತೇರು ಹಿರಿಯ ಕಲ್ನಕಲು. ಐಡ್ದು ಬೊಕ್ಕ ನೆಕ್ಸ್ಟ್ ಬರ್ಪುನ ದಾದೆ ಆಟಿಡು ಕೆಲವು ಪುರ ವಿಷಯಲು ಉಂಡು. ಆ ಪೊಸ ಮದಿಮಲ್ಲು ನಾಡು ಐಡ್ದೊಕ್ಕ ಕುಡಂಜಿ ಮುಖ್ಯವಾದ ಏನಂಚಿನ ದುಂಬು ದುಂಬುದ ಕಾಲಡು ಆಟಿ ಬಂದು ಪಂಡ ಎಂಚಿನ ಎಕಡೆ ಹೊರ ಪಂಡಯನು ಬರ್ಸ ಬರ್ಸದ ಟೈಮುಡು ಪಿದೈ ಪೋಯರೆ ಅವು ಜನಕ್ಲೆಗ್ ಪಿದೈ ಪೋಯರೆ ಆಪುಜಿ ಎಡ್ಡೆ ಬೇಲೆ ಮನ್ಪೆರೆ ಬಲ್ಲಿ ಆಟಿಡು ದಾಯಿ ಎಡ್ಡೆ ಬೇಲೆ ಮನ್ಪೆರೆ ಬಲ್ಲಿ ಬಂದು ಪಂಡ ಇತ್ತೆ ನಮ್ಮ ಪನ್ಪ ಆಟಿ ತಿಂಗೊಲತೆಯ ಈ ಆಟಿ ತಿಂಗಳು ದಾಲ ಎಡ್ಡೆ ಬೇಲೆ ಮನ್ಪೆರೆ ಆಪುಜಿ ಹಿರಿಯ ಕಲ್ನಕುಲು ದುಂಬು ದಾಯ ಮಂದಿರು ಬಂದು ಪಂಡ ಬಡತನದ ಕಾಲ ಇತ್ತುಂಡು ಬರ್ಸೋಗು ನಮ್ಮ ಪಿದೈ ಪೋಯರೆ ಅವೊಂದಿತ್ತುಜಿ ಅಂಚಿನೆ ಇತ್ತೆದ ಲಕ್ಕ ಕೈತಲ್ ಕೈತಲ್ ಇಲ್ಲಿ ಇತ್ತುಜಿ ಒಂಜಿ ದಿಕ್ಕಡು ಒಂಜಿ ಇಲ್ಲಾಂಡ ಕುಡೊಂಜಿ ದಿಕ್ಕಡು ಕುಡೊಂಜಿ ಇಲ್ಲಿ ಇತ್ತುಂಡು ಇತ್ತೆದ ಲಕ್ಕ ಬಸ್ ಕಾರದ ಸೌಕರ್ಯ ಲಾಪಗ ಇತ್ತುಜಿ ಪೋಯರೆ ಬರಿಯರೆ ಬಂಗ ಆಪುಂಡು ಕಾಸು ಇಜ್ಜಿ ಬಡತನ ಈ ಕಾರಣಗೋಸ್ಕರ ದಾದ ಮಂತೊಂದಿತ್ತೇರು ದುಂಬುದ ಕಾಲುಡು ಆಟಿಡು ದಾಲ ಎಡ್ಡೆ ಕೆಲಸ ಮನ್ಪೆರೆ ಬಲ್ಲಿ ಪಂದು ಪನ್ನೊಂದಿತ್ತಿನ ಹಿಲ್ ರೂಢಿಗೆ ಬೈದಿನೇನು ಇತ್ತಿದಕುಲು ದಾದ ಮಂತೇರು ಬಂದು ಪಂಡ ಆಟಿಡು ದಾಲ ಎಡ್ಡೆ ಬೇಲೆ ಮನ್ಪೆರೆ ಬಲ್ಲಿ ಎಡ್ಡೆ ಕೆಲಸ ಮನ್ಪೆರೆ ಬಲ್ಲಿ ಅವೇನು ಬುಡುಣು ಪಂದಾಂಡ ಬೇತೆ ವಾ ಕಾರಣಲ ಇಜ್ಜಿ ದಾಯ ಪಂಡ ಪೂರ ತಿಂಗೊಲ್ದಲಕನೆ ಆಟಿಲ ಒಂಜಿ ತಿಂಗೊಲೆ. ಐಟ್ ಕುಡೊಂಜಿ ಐಟ್ ಆಟಿಡು ಕುಡೊಂಜಿ ಬರ್ಪುಂಡಾದ ಪಂಡ ಬೇಲೆ ದಾಂತಿನಕುಲು ಪಂಡ ಬೆನ್ನಿದ ಬೇಲೆಡೆ ಇತ್ತಿನಕುಲು ಈ ನಮ್ಮ ಇತ್ತೆ ಒಳಾಂಗಣ ಆಟ ಬಂದು ಪನ್ಪ ಪಂಡ ಇಲ್ಲದ ಉಲಾಯಿಡು ಕುಲ್ದು ಗೊಬ್ಬುನಂಚಿನ ಆಟ. ಅಪ್ಪಗ ಬೇಲೆ ದಾಂತಿನಕುಲು ಬೆನ್ನಿನ ಬೆನ್ನಿನೇ ಮೂಲ ಕಸುಬು ಬಂದು ಪಂತಿನಕುಲು ಈ ಚೆನ್ನೆಮಣೆ ಪಗಡೆ.
ಚದುರಂಗ ಈ ಆಟನು ಪೂರ ಗೊಬ್ಬೊಂದಿತ್ತೇರು. ಅಂಚಿನೆ ಅಣ್ಣ ಅಕ್ಕನಕುಲು ಕಲ್ಲಾಟ ಒಂದೇನು ಪೂರ ಗೊಬ್ಬೊಂದಿತ್ತೇರು. ಆಂಡ ಚೆನ್ನೆಮಣೆ ಬೊಕ್ಕ ಪಗಡೆ ಉಂದೇನು ನಮ್ಮ ಸ್ವಂತದ ಮೆಗ್ದಿ ಪಲಿನಕುಲು ಅಣ್ಣ ಮೆಗ್ಗೆನಕುಲು ಗೊಬ್ಬರ ಬಲ್ಲಿ ಬಂದು ಪನ್ಪಿನಂಚಿನ ಒಂಜಿ ರೂಢಿ ಉಂಡು. ಗೊಬ್ಬುದು ಚೆನ್ನೆಮಣೆ ಬೊಕ್ಕ ಪಗಡೆಡು ನಮ್ಮ ಏತುಲ ಕುಡರಿಯಾಗ ನಮ್ಮ ಏನ್ ಮನ್ಪೊಲಿ ಮೋಸ ಮನ್ಪೊಲಿಗೆ. ಐಕೋಸ್ಕರ ದುಂಬುಡು ಚೆನ್ನೆಮಣೆ ಬೊಕ್ಕ ಪಗಡೆ ಗೊಬ್ಬುದು ತರೆಮಂಡೆ ಹಾಕೊಂದಿತ್ತೇರು ಬಂದು ಪನ್ಪಿನಂಚಿನ ಒಂದೆರ್ದಾತ್ರ ಚದುರಂಗ ನಮ್ಮ ಬುದ್ಧಿಗೂ ಶಕ್ತಿ ಕೊರ್ಪಿನಂಚಿನ ಚದುರಂಗ ಆಟೋಡು ಎಡ್ಡೆ ಬಂದು ಪನ್ಪೇರು. ಅಂಚಿನೆ ಅಂದಿಟ್ಟು ಆಟಿಡು ಕುಲೆ ಮದುಮೆ ಅಂಚಿನೆ ಆಟಿ ಬಲಸುನ ಒಂದು ಉಂಡು. ಇಲ್ಯ ಪ್ರಾಯಡು ತೀರ್ಪೋಯಿನಕುಲು ಅಕಲು ಅಕಲ್ನ ಲೋಕೊಡು ಮಲ್ಲ ಒಂದು ಪೇರು ಅಕ್ಲೆಗ್ ಮದುಮೆ ಪ್ರಾಯೋಗು ಬನ್ನಗ ಮದುಮೆ ಅವಡು ಬಂದು ಪಂಡು ಅಕ್ಲೆಗ್ ಆಪುಣ್ಗೆ ಅಕಲ್ನ ಇರುವಿಕೆನು ಅಕಲು ಇಲ್ಲಡು ತೊಚ್ಪಾವೇರಿಗೆ. ಹಿರಿಯಕಲ್ ನಕಲು ಪನ್ಪೇರು ಅವು ಸೈತಿನ ಬೈದಿನಿ ಮೇಯ್ಕ್ ದರ್ಬು ಬೂರ್ದುಂಡು ಅಂಚಾದ ಅವು ಸೈತಿನ ಒಂದು ಪಂತಿನಿ ಪುರ ಬಂದು ಪನ್ಪೇರು. ಐಕ್ಲೆಗೋಸ್ಕರ ಈ ಆಟಿಡು ಕುಲೆ ಮದುಮೆ ಅಕಲ್ನ ಲೋಕೊಡು ಅಕುಲು ಎಡ್ಡೆಡುಪ್ಪಡು ಬಂದು ಪನ್ಪಿನ ಕಾರಣಗೋಸ್ಕರ ಕುಲೆ ಮದುಮೆನು ಪನ್ಪೇರು. ಅಂಚಿನೆ ಕುಡಂಜಿದಾದ ಬಂದು ಪಣ್ಣುಂಡ ಅಕ್ಲೆಗ್ ಆಟಿ ಬಲಸುನು. ಈ ಆಟಿ ಬಲಸುನು ದಾಯ ಬಂದು ಪಣ್ಣುಂಡ ಅಂದೆತ್ತ ಕಾಲ ಏರ್ಲ ಪಿದೈ ಪೋವಂದಿನ ಕಾಲ ಇಲ್ಲದುಲ ಇಡೇ ಉಪ್ಪುವೇರು. ಈ ಸಮಯಡು ನಮ್ಮ ಆರಾಮಡುಲ್ಲ ದಾಲ ಬೇಲೆದಾಂತಿನಕುಲು ನಮ್ಮ ಈ ಸಮಯಡು ಆಟಿ ಬಲಸೊಡು ಸೈತಿನಕ್ಲೆಗ್ ಬಲಸೊಡು ಬಂದು ಪನ್ಪಿನಂಚಿನ ಒಂಜಿ ಕ್ರಮ. ಇಂದು ಪೂರ ನಮ್ಮ ಆಟಿಡು ನಮ್ಮ ನಡಪವನ. ಅಂಚಿನೆ ಈ ಬರ್ಸ ಬರ್ಪಿನ ಟೈಮುಡು ಭೂಮಿದ ಕುರೆನು ಪೂರ ಏರ್ಕೊನಪೆರು. ಭೂಮಿ ಅಪ್ಪೆ ನ ಈ ನದಿಕುಲ್ ಪೂರ ಕೊನದು ಭೂಮಿದ ಕುರೆನು ಕೊನಪ. ಈ ಇಲ್ಲದ ಉಲೈದ ಕುರೆನು ದಾದ ಮನ್ಪೊಡು ಬೇಲದಾಂತೆ ನಮ್ಮ ಉಲ್ಲ ಐಕ್ ಆಟಿಡು ಬರ್ಪಿನಂಚಿನ ಒಂಜಿ ಮೂಜಿ ದಿನತ ದೊಂಬು ಬಾರಿ ದೊಂಬು ಆನೆದ ಬೆರಿ ಪುಡವುಗೆ ಬಂದು ಪನ್ಪಿನಂಚಿನ ದೊಂಬು ಉಪ್ಪುಡು. ಆ ದೊಂಬುದ ಸಮಯಡು ನನ ಬರ್ಪಿನ ಸೋನ ತಿಂಗೊಲು. ಈ ಸೋನ ತಿಂಗೊಳ್ಡು ಅಕುಲ್ ದಾದ ಮನ್ಪೊಡು ಪರ್ಬುಲ್ ಪೂರ ಬರ್ಪ. ಐಕೋಸ್ಕರ ನಮ್ಮ ಈ ಆಟಿಡು ಇತ್ತಿನ ನಮ್ಮ ಇಲ್ಲದುಲೈಡು ಇತ್ತಿನ ಕುರೆಕಲೇನು ಪೂರ ನಮ್ಮ ಅವೇನು ಕ್ಲೀನ್ ಮಂತದು ನಮ್ಮ ದಾದ ಮನ್ಪುವ ಅವೇನು ಪಿದೈ ಪಾಡುವ. ಐಕ್ ನಮ್ಮ ದಾದ ಪನ್ಪ ಆಟಿ ಪಿದೈ ಪಾಡುನು ಬಂದು ಪನ್ಪ. ಬಂದುಲೆ ಆಟಿ ಬಂದು ಪಣ್ಣುಂಡ ಖಾಲಿ ಅದು ಎಡ್ಡೆಂದಿನ ತಿಂಗಳು ಹತ್ತು ಬಂದತ್ತು ದುಂಬುದ ಕಾಲದಕುಲು ಅಕಲ್ನ ವಿಷಮ ಕಾಲೋಡು ಅಕುಲು ದಾದ ಎಂಕಲ್ಡ ದಾಲ ಮನ್ಪೆರೆ ಆಪುಜಿ ಎಂಕಲ್ಡ ದಾಲ ದುಡ್ಡುಜ್ಜಿ ಬಂದು ಪನ್ಪಿನ ಟೈಮುಡು ಅಕುಲು ದಾದ ಮಂತದೇರು ನಮ್ಮ ಸುತ್ತಮುತ್ತ ಪ್ರಕೃತಿಡು ಬೆಳೆಯು ನಂಚಿನ ವಸ್ತುಲು ಉಂಡು ಅವೇನು ಪೂರ ಅಕುಲು ಸೇವನೆ ಮಂತೊಂದಿತ್ತೇರು. ಎಕಡ್ ಪಂಡಿಲಕನೆ ನೂದು ವರ್ಷ ಬದುಕೊಂದಿತ್ತೇರು. ಇತ್ತೆ ನಮ್ಮ ಸರಾಸರಿ ಜೀವನ ಏತುಂಡು ಅಜ್ಪ ವರ್ಷಗು ಬೈದುಂಡು, ನನ್ನ ನಲ್ಪ ವರ್ಷಗು ಜಪ್ಪೇರ್ಲ ಯಾವು ದಾಯ ಪಂಡುಂಡ ರಾಸಾಯನಿಕ ವಸ್ತುಲೇನು ನಮ್ಮ ತಿನ್ನೊಂದುಲ್ಲ. ಪ್ರತಿ ಒಂಜಿ ನಮ್ಮ ಆಹಾರಡ್ಲ ದಾದ ಉಂಡು ರಾಸಾಯನಿಕ ವಸ್ತುಲುಂಡು. ದುಂಬುದಕುಲು ಸೂರ್ಯ ಚಂದ್ರೆ ಆಕಾಶ ಗಾಳಿ ಉಂದೇನು ಪೂರ ದಾದ ಮಂತದೇರು ದೇವೇರು ಬಂದು ನಂಬುದಿನಕುಲು ನಮ್ಮ ಅಂಚಿನೇ ನಮ್ಮೊಂದು ಬೈದ. ಆಂಡ ಇತ್ತೆ ವೈಜ್ಞಾನಿಕವಾದ ದಾದಾತುಂಡು ಪೂರಿಕಲ ಅವೇನು ವಿಜ್ಞಾನದ ರೂಪಡು ನಮ್ಮ ತೂವೊಂದುಲ್ಲ, ಪೂರಲ್ಲ ಬೇತೆ ರೀತಿಡು ನಮ್ಮ ಅರ್ಥ ಮಂತೊಂದುಲ್ಲ. ಅಂಚಿನೆ ಮೂಲು ನಮ್ಮ ಪೂರ ಜಾತಿ ಬಾಂಧವರು ಉಲ್ಲೇರು. ನಿಕಲ್ಡ ಒಂಜಿ ವಿನಂತಿ ದಾದ ಬಂದು ಪಂಡ ನಮ್ಮ ಜೋಕ್ಲೆಗ್ ವಿದ್ಯಾಭ್ಯಾಸ ಕೊರ್ಪ, ಅಕ್ಲೆಗ್ ಎಡ್ಡೆ ಬೇಲೆ ತಿಕ್ಕಡು ಬಂದು ನಮ್ಮ ಪನ್ಪ, ಅಂಚಿನೆ ಅಕ್ಲು ಪಿದೈ ಊರುಡು ಕೆಲಸ ಮನ್ಪೊಡು ಬಂದು ಪನ್ಪ. ಆಂಡ ನಮ್ಮ ಎಂಚಿನ ತಿಂಡಿ ತಿನಸು ಉಂಡು ಅವೇನು ನಮ್ಮ ಮದತದ ಜೋಕ್ಲೆಗ್ ಮಂತು ಪಾಡುವ ಮಂತು ಪಾಡ್ದು ಐರ್ದಕ ಜೋಕುಲ್ ಪನ್ಪೆರು ಉಂದು ಯಾನ ತಿನ್ಪೂಜಿ ಪಂದು ಪಂಡುಂಡ ಬರಿಟು ದೀಲ ಮಗ ರಸಟು ಮಾತ್ರ ಉಣ್ಣು ಬಂದು ಪನ್ಪ. ನಮ್ಮ ಏಪ ನಮ್ಮ ಜೋಕ್ಲೆಗ್ ಉಂದೆತ ಮಹತ್ವದಾದ ನಮ್ಮ ದೇಟು ತಿಕ್ಕದಿನ ಪ್ರಕೃತಿಡು ತಿಕ್ಕದಿನ ವಸ್ತುಲೇನು ನಮ್ಮ ಪನ್ನಗ ಐಟು ದಾದ ಉಪಯೋಗ ಉಂಡು ಬಂದು ನಮ್ಮ ಅಕ್ಲೆಗ್ ಪಂಡ ಬಂದಾಂಡ ಆ ಜೋಕುಲ್ಲ ಅವೇನು ತಿನ್ರೆ ಕಲ್ಪುವೇರು. ನಮ್ಮ ಆಟಿ ದುಂಬುದಕಲ ವಿಷಮ ಕಾಲದ ಆಟಿ ಪೂರ ತಿಂಗೊಲ್ದಲಕನೆ ಅವು ತಿಂಗೊಲ್ಲ ಆಂಡ ಐಟು ಒಂಜಿ ಬಂಗ ಇತ್ತುಂಡು. ಆಂಡ ಇತ್ತೆ ನಮಕ್ ದಾದಾತನು ಬಂದು ಪಂಡಂಡ ಆಟಿ ಒಂಜಿ ದಿನತ ಒಂಜಿ ದಿನತ ನಮ್ಮ ಸಂಸ್ಕೃತಿ ಆತುಂಡು. ಈ ಒಂಜಿ ದಿನಟು ನಮ್ಮ ದಾದ ಮನ್ಪೋ ಬಂದು ಪಂಡಂಡ ಇತ್ತಿನ ದುಂಬುದಕುಲು ಆಟಿದ ತಿಂಗೊಳ್ಡು ವಾಪುರ ತಿನಸನು ಮಂತೊಂದಿತ್ತೇರ ಅವೇನು ಒಂಜೇ ದಿನಟು ತಿನಿಯರ ತೂಪ ನಮ್ಮ. ಆದ ಕಾರಣ ಬಂದುಲೆ ನಮ್ಮ ದಾದ ಮನ್ಪುಡು ಅಂದ್ ಪಂಡಂಡ ಈ ಆಟಿ ತಿಂಗೊಲು ಏಪ ಬರ್ಪುಣತ ಪ್ರಕೃತಿ ಸಹಜವಾದ ತಿಕ್ಕುನ ಒವೇನ್ ಪೂರ ಉಂಡು ಅವೇನು ನಮ್ಮಲ ತೆರಿಯೊಂದು ನಮ್ಮ ತಿಂದುಂಡು ಪಂದಾಂಡ ನಮ್ಮ ದೇಹ ಆರೋಗ್ಯಡು ಉಪ್ಪುಂಡು ಬಂದು ಪಂಡದು ಈ ಆಟಿ ತಿಂಗೊಲ್ದ ಬಗ್ಗೆ ಎಂಕ್ ಒಂಜಾತ ಮಾಹಿತಿ ಕೊರಿಯರೆ ಅವಕಾಶ ಮಂತು ಕೊಡ್ತಿನ ಸಮಿತಿಗೂ ಕೃತಜ್ಞತೆಯನ್ನು ಸಲ್ಲಿಸ ಒಂದುಲ್ಲೆ. ಹರಿ ಓಂ.
ಹರಿ ಓಂ. ಆಟಿ ತಿಂಗಳ ಆಟಿ ತಿಂಗಳ ಬಹಳ ಒಂದು ವಿಸ್ತಾರವಾದ ಮಾಹಿತಿಯನ್ನು ನೀಡಿದಂತಹ ನಮ್ಮ ಜಿಲ್ಲಾ ಸಹ ಸಂಚಾಲಕರಾದ Kanakakka ನಮಗೆಲ್ಲರಿಗೂ ಬಹಳ ಅರ್ಥಪೂರ್ಣವಾಗಿ ಮಾಹಿತಿ ನೀಡಿದ್ದಾರೆ. ಇವರಿಗೆ ನಮ್ಮ ಸಮಿತಿಯ ಪರವಾಗಿ ವಂದನೆಗಳನ್ನು ಅರ್ಪಿಸಿದ್ದೇನೆ. ಹರಿ ಓಂ. ಓಕೆ, ಇನ್ನು ಮುಂದಕ್ಕೆ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಯ ಪ್ರೀತಿಯ ಕರೆಯನ್ನು ಆಹ್ವಾನಿಸಿಕೊಂಡು ಅದನ್ನು ತುಂಬ ಪ್ರೀತಿಯಿಂದ ಸ್ವೀಕರಿಸಿ ಶ್ರೀ ಗಿರೀಶ್ ಎಂ ಶೆಟ್ಟಿ, ಶ್ರೀ ಡೆವಲಪರ್ಸ್ ಇವರು ಈ ಒಂದು ಏನು ಸಮಾರಂಭ ಈ ಸಭಾಂಗಣದ ಏನು ನಿರ್ಮಾತರು ಹೌದು, ದಾನಿಗಳು ಹೌದು. ಈ ಒಂದು ಸಭಾಂಗಣದಲ್ಲೇ ನಾವು ಈಗ ನಮ್ಮ ದಿನನಿತ್ಯ ಶಾಖೆಗಳನ್ನು ಆರಂಭಿಸಿದ್ದೇವೆ. ಇವರಿಗೆ ನಮ್ಮೆಲ್ಲರ ಶಾಖೆ ನಮ್ಮ ಸಮಿತಿಯ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಕೋರುತ್ತೇನೆ. ಹರಿ ಓಂ. ಅವರು ಇನ್ನು ಮುಂದಕ್ಕೆ ನಮ್ಮ ಕಾರ್ಯಕ್ರಮವನ್ನು ನಿರ್ವಹಿಸಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಇನ್ನೊಬ್ಬರು ಮುಖ್ಯ ಪ್ರಮುಖರು ಹರೀಶಣ್ಣ, ಜಿಲ್ಲಾ ಶಿಕ್ಷಣ ಪ್ರಮುಖರು, ಇವರೂ ಕೂಡ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರೂ ಕೂಡ ಸಮಿತಿಯ ಪರವಾಗಿ ಪ್ರೀತಿಯ ಆದರದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಇನ್ನೊಬ್ಬರು ಪ್ರಮುಖರಾದಂಥ ಶ್ರೀ ಹರೀಶಣ್ಣ, ಪ್ರಾಂತ ಸಂಚಾಲಕರು, ಸಂಘಟನೆ ವಿಭಾಗ, ಇವರೂ ಕೂಡ ನಮ್ಮ ಪ್ರೀತಿಯ ಆಹ್ವಾನವನ್ನು ಆಗಮಿಸಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರೂ ಕೂಡ ನಮ್ಮೆಲ್ಲರ ಪರವಾಗಿ, ಸಮಿತಿಯ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಮ್ಮ ನಾರಾಯಣಣ್ಣ, ಜಿಲ್ಲಾ ಸಹ ಸಂಚಾಲಕರು, ಇವರು ಕೂಡ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರೂ ಕೂಡ ಅದೇ ರೀತಿ ಪ್ರೀತಿಯ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಆಗಮಿಸಿದಂತಹ ಎಲ್ಲ ನಮ್ಮ ಪ್ರಮುಖರಿಗೂ, ಪ್ರಾಂತ ಸಂಘಟನೆ ಎಲ್ಲರಿಗೂ ಕೂಡ ಪ್ರೀತಿಯ ಆದರ ಸ್ವಾಗತ. ನಾವು ಇನ್ನು ಮುಂದೆ ನಮ್ಮ ಮುಂದಿನ ಕಾರ್ಯಕ್ರಮದ ಹೆಜ್ಜೆ ಹಾಕೋಣ. ನಾವೆಲ್ಲರೂ ಕಾತರದಿಂದ ಕಾಯುವಂತಹ ನಮ್ಮ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಇದೀಗ ಪ್ರಾರಂಭವಾಗಲಿದೆ. ಈ ಕಾರ್ಯಕ್ರಮವನ್ನು ಈಗಾಗಲೇ ನಾವು ಎಲ್ಲ ಲೀಸ್ಟನ್ನು ಕೊಟ್ಟಿದ್ದೇವೆ. ಅಲ್ಲಿ ಕಾರ್ಯಕ್ರಮ ಏನು ಸಂಯೋಜನೆ ಮಾಡ್ತಿದ್ದಾರೆ ನೋಡಿ, ಅವರು ಏನಾದರೂ ಅವರ ಹಾಡುಗಳ ಸಂಯೋಜನೆ ಸಂಯೋಜನೆ ಇದ್ದರೆ ಅದನ್ನು ಇಲ್ಲಿ ನಮ್ಮ ಏನು ತಾಂತ್ರಿಕ ವಿಭಾಗದ ಹತ್ರ ಕೊಟ್ಟು ಸರಿಪಡಿಸೋಕ್ಕಾಗಿ ಇನ್ನೊಮ್ಮೆ ನಾನು ಕೇಳಿಕೊಳ್ಳುತ್ತೇನೆ.
ಆತ್ಮೀಯರೇ, ವೀಕ್ಷಣೆಗಾಗಿ ಧನ್ಯವಾದಗಳು. ನಮ್ಮ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಬಟನ್ ಒತ್ತಿರಿ.